ನಾವು ಈಗ ಪ್ರಾರ್ಥಿಸಲಿದ್ದೇವೆ ನಮ್ಮನ್ನು ದೇವರಿಗೆ ಒಪ್ಪಿಸಲಿದ್ದೇವೆ ವೇರ್ ದೇವರ ಬಲದಿಂದ ಆಶೀರ್ವದಿಸಲ್ಪಡಲಿದ್ದೇವೆ ಬಿಫಾರ್ ದ ಅದಕ್ಕೂ ಮೊದಲು ನೀವು ನಿಮ್ಮ ಹೃದಯವನ್ನು ದೇವರಿಗೆ ಕೊಡದೇ ಇರುವುದಾದರೆ ನಮ್ಮ ಕಣ್ಣುಗಳನ್ನು ಮುಚ್ಚಿಕೊಳ್ಳುವ ಹಂಬಲ್ ಅವರ್ಸ್ ಬಿಫೋರ್ ದ ಲಾ ದೇವರ ಮುಂದೆ ತಗ್ಗಿಸಿಕೊಳ್ಳಿರಿ ಮರೆಯಿಡಿರಿ ಅದು ತಂದೆಯೇ ಕ್ಷಮಿಸಿರಿ ತೊಳೆಯಿರಿ ತೊಳೆಯಿರಿ ನನ್ನನ್ನು ನೂತನ ವ್ಯಕ್ತಿಯನ್ನಾಗಿ ಮಾಡಿರಿ ನನ್ನ ಹೃದಯವನ್ನು ಪ್ರವೇಶಿಸಿರಿ ಲೀವ್ ವಿತ್ ನನ್ನೊಂದಿಗೆ ವಾಸಿಸಿರಿ ತಂದೆ ಯುನೈಟೆಡ್ ವಿತ್ ನಿಮ್ಮೊಂದಿಗೆ ಒಂದಾಗುವಂತೆ ಮಾಡಿ ಆಫ್ ಯು ಎಲ್ಲರೂ ಯು ಎಲ್ಲರೂ ಡೋಂಟ್ ಲುಕ್ ಹಿಯರ್ ಆಚೆ ಈಚೆ ನೋಡಬೇಡಿ ಏಸುವನ್ನು ನೋಡಿರಿ ನೋಡಿರಿ ಶಿಲುಬೆಯನ್ನು ನೋಡಿರಿ ಜೀಸಸ್ ಹ್ಯಾಡ್ ಗಿವನ್ ಹಿಸ್ ಲೈಫ್ ಮೈ ಬ್ರದರ್ ನನ್ನ ಸಹೋದರ ಸಹೋದರಿಯರೇ ಅಲ್ಲಿ ನಿಮಗೋಸ್ಕರ ಆತನು ಪ್ರಾಣ ಕೊಟ್ಟಿದ್ದಾನೆ ಕ್ರಾ ಶಿಲುಬೆಯನ್ನು ದೃಷ್ಟಿಸಿದೆ ಬಿಡುಗಡೆಯು ಶಿಲುಬೆಯಿಂದ ಬರುತ್ತದೆ ರಕ್ಷಣೆಯು ಶಿಲುಬೆಯಿಂದಲೇ ಲೈಫ್ ಅದು ನಿಮ್ಮನ್ನು ತೊಳೆದು ಶುದ್ಧ ಮಾಡುತ್ತದೆ ನಿಮ್ಮನ್ನು ನೂತನ ವ್ಯಕ್ತಿಯನ್ನಾಗಿಸುತ್ತದೆ ನೂತನ ವ್ಯಕ್ತಿ ಕ್ರೈಸ್ಟ್ ಲೈಕ್ ಪರ್ಸನ್ ನೀವು ಕ್ರಿಸ್ತನ್ ಅಂತ ಅನ್ವಾಂಟೆಡ್ ಕ್ವಾಲಿಟಿ ಬೇಡವಾದ ಸ್ವಭಾವಗಳನ್ನು ತೆಗೆದು ಹಾಕುವನು ಹಿಲ್ ಮೇಕ್ fishers ಆಫ್ ಮೆನ್ ನಿಮ್ಮನ್ನು ಮನುಷ್ಯರನ್ನು ಹಿಡಿಯುವ ಬೆಸರನ್ನಾಗಿ ಮಾಡುವನು ಆಸ್ ಅಂಡ್ ಜಾನ್ ಅದರ್ ಪೀಪಲ್ ಸೀಮೋನ ಯೋಹಾನ ಮತ್ತು ಇತರರನ್ನು ಮಾಡಿದನು ಈಗಲೇ ಈಗಲೇ ದಿಸ್ ಪ್ಲಸ್ ಈ ಆಶೀರ್ವಾದವನ್ನು ಪಡೆದು ಯಾರ್ಲೂ ಯಿಸೀವ್ ದಿಸ್ ಪ್ಲಸ್ ಮೈ ಈ ಆಶೀರ್ವಾದವನ್ನು ಪಡೆದುಕೊಳ್ಳಲಿಲ್ಲ ಆತನನ್ನು ರಕ್ಷಕನಾಗಿ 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 ನಿಮ್ಮ ಹೃದಯಕ್ಕೆ ಪ್ರವೇಶಿಸಲಿ ಪ್ರವೇಶಿಸಲಿ ಯುನೈಟೆಡ್ ಟುಗೆದರ್ ಫ್ರಮ್ ನೌ ನೀವಿಬ್ಬರು ಅಭಿಷೇಕಿಸಲ್ಪಡಬೇಕು ಯುವರ್ ಲೈಫ್ ಬಿ ಕನೆಕ್ಟೆಡ್ ವಿತ್ ಜೀಸಸ್ ಕ್ರೈಸ್ಟ್

ಎಲ್ಲಾ ಮಕ್ಕಳನ್ನು ಆನಂದ ಈಗಲೇ ತುಂಬಿಸು ದೇವರೇ ಲೀವ್ ದಿಸ್ ಪ್ಲೇಸ್ ವಿತ್ಔಟ್ ರಿಸೀವಿಂಗ್ ದಿಸ್ವಲಸ್ ಎಕ್ಸ್ಪೀರಿಯನ್ಸ್ ಈ ಅದ್ಭುತ ಅನುಭವವನ್ನು ಹೊಂದದೆ ಯಾರೊಬ್ಬರು ಹಿಂದಿರುಗಬಾರದು ಫಾದರ್ ಎಲ್ಲರನ್ನೂ ತುಂಬಿರಿದ ಅವರು ಪವಿತ್ರಾತ್ಮನ ಆನಂದದಿಂದ ತುಂಬಲ್ ಪಡಲಿ ಲೆಟ್ ಬಿ ಓವರ್ ಫ್ಲೋಯಿಂಗ್ ವಿತ್ ದೇವರ ಬಲದಿಂದ ತುಂಬಿ ಹೊರಸೂಸಲಿ ಲೆಟ್ ಯುವರ್ ಪೀಪಲ್ ಅಗ್ನಿಯು ನಿನ್ನ ಜನರನ್ನು ತುಂಬಲಿ ಲೆಟ್

ದೇವರಿಗೆ ಸ್ತೋತ್ರ ಹೇಳಿರಿ ಮಹಿಮೆಯನ್ನು ಗೌರವವನ್ನು ಸಲ್ಲಿಸಿರಿ ತುಂಬಲು ಹೇಳಿರಿ ದೇವರ ಬಲವನ್ನು ಹೊಂದದೆ ಹಿಂದಿರುಗಬೇಡಿರಿ ಈಗಲೇ ಹಲಲೂಯ ಹಲೂಸ್ ಈ ಸ್ಥಳವು ಅಗ್ನಿಯಿಂದ ತುಂಬಲ್ಪಟ್ಟಿದೆ ಅಭಿಷೇಕವು ನಿಮ್ಮೆಲ್ಲರಲ್ಲಿ ತುಂಬುತ್ತಿದೆ ನೀವು ಅಗ್ನಿ ಅಭಿಷೇಕದಿಂದ ತುಂಬ ಫಾರ್ ಈಚ್ರ್ ನೀವು ಎಲ್ಲಾ ಪ್ರಾರ್ಥನಾ ಅಂಶಗಳಿಗೆ ಪ್ರಾರ್ಥಿಸುವ ದೇವರು ಅದ್ಭುತವನ್ನು ಮಾಡುವನು

ಬ್ಲಸ್ ಈಚ್ ಒನ್ ಗಿವನ್ ಯು ಟುಡೇ ಈ ದಿನ ನಿನಗೆ ತಮ್ಮ ಹೃದಯವನ್ನು ಒಪ್ಪಿಸಿದವರನ್ನು ಆಲ್ ದೋಸ್ ರಿಸೀವ್ ದ ಪವರ್ ಆಫ್ ವೇ ಅದ್ಭುತವಾಗಿ ದೇವರ ಬಲವನ್ನು ಹೊಂದಿದವರನ್ನು ಆಶೀರ್ವದಿಸು ಬ್ಲಸ್ ಈಚ್ ಅನ್ ಎವ್ರಿ ಪ್ರತಿ ಗುಂಪುಗಳನ್ನು ಎವ್ರಿ ಮೆಂಬರ್ ಶುಡ್ ಬಿ ಬ್ಲಸ್ ಇನ್ ನ್ಯೂ ವೇ ಎಲ್ಲಾ ಸದಸ್ಯರುಗಳು ಹೊಸದಾಗಿ ಆಶೀರ್ವದಿಸಲ್ಪಡಲಿ ಲಾ ತುಂಬು ದೇವರೇ ಅಭಿಷೇಕದಿಂದ ತುಂಬಲ್ಪಡಲಿ ಗ್ರೋ ಇನ್ ದೋಡ್ ಥ್ರೂ ದಿಸ್ ಪವರ್ಫುಲ್ ಮಿನಿಸ್ಟ್ರಿ ಈ ಬಲವಾದ ಸೇವೆಯಿಂದ ಅವರು ನಿನ್ನಲ್ಲಿ ಬೆಳೆಯುವಂತಾಗಲಿ ಆಫ್ ಪ್ರತಿಯೊಬ್ಬರನ್ನು ಆಶೀರ್ವದಿಸು ದೇ ವೀಕ್ ಇನ್ ದರ್ ಬಾಡೀಸ್ ಟಚ್ ದೇಹದಲ್ಲಿ ಬಲಹೀನರಾಗಿರುವವರನ್ನು ನೀನು ಮುಟ್ಟು ದೋಲಿ ಸ್ಪಿರಿಟ್ ಇಸ್ ಎಲ್ಲಿ ಪವಿತ್ರ ಆತ್ಮ ನಿರ್ವನೋ ಅಲ್ಲಿ ಸ್ವಾತಂತ್ರ್ಯ ಈಗಲೂ ದ ಪವರ್ ಆಫ್ ಗಾಡ್ ರಿನ್ಯೂ ಪೀಪಲ್ ದೇವರ ಬಲವು ನಿನ್ನ ಜನರನ್ನು ನೂತನ ಪಡಿಸಲಿ ಬ್ಲಸ್ ವಿತ್ ನ್ಯೂ ಹೊಸ ಬಲದಿಂದ ಆಶೀರ್ವಾದಿಸಲಿ ಯಾವುದೇ ಹೊಸ ಆರೋಗ್ಯ ತೊಂದರೆಗಳು ಇರದಿರಲಿ ಹಂಡ್ರೆಡ್ ಪರ್ಸೆಂಟ್ ಡೆಲಿವರೆನ್ ನೂರು ಪ್ರತಿಶತ ಬಿಡುಗಡೆಯನ್ನು ದಯಪಾಲಿಸ್ಲೋಂಗ್ ಆನಂದವು ತುಂಬಿ ಹೊರ ಸೂಸಲಿ ಅವರು ಯೇಸು ಕ್ರಿಸ್ತನ ಆನಂದವೂ ಮಹಿಮೆಯೂ ಆಗಲಿ ನಿನ್ನ ಬಲವುಳ್ಳ ಹಸಗಳನ್ನು ಅವರ ಮೇಲೆ ಇರಿಸು ಅವರು ಪವಿತ್ರಾತ್ಮನ ಆನಂದದಿಂದ ತುಂಬಿ ಹೊರ ಸೂಸಲಿ ಪವಿತ್ರಾತ್ಮನ ಆನಂದದಿಂದ ನಿನ್ನ ಮಹಿಮೆಯುಳ್ಳ ನಾಮವನ್ನು ಮಹಿಮೆ ಪಡಿಸುವಂತೆ ಮಾಡು. ಅವರ ಗುಂಪು ಬೆಳೆಯಲಿ ನಿನ್ನ ಕೃಪೆ ಕರುಣೆಯನ್ನು ದಯಪಾಲಸು ಯಂಗ್ ಚಿಲ್ಡ್ರನ್ ಟು ದಪುಲ್ ಯವನಸ್ಥರು ದಂಪತಿಗಳು ಎಲ್ಲರೂ ಕೂಡ ಆಶೀರ್ವದಿಸಲ್ಪಡಲಿ glory. ತಂದೆಯೇ ನಿನಗೆ ಮಹಿಮೆಯನ್ನು ಸಲ್ಲಿಸುತ್ತೇವೆ In Jesus name we pray. Amen. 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 My precious friend, we are going to have a prayer get together at

ನಿಮಗಾಗಿ ಅದ್ಭುತಗಳನ್ನು ಮಾಡುವುದಕ್ಕಾಗಿ we lay hands on everyone who comes and pray for them in the name of jesus ಇಲ್ಲಿ ಬರುವ ಪ್ರತಿಯೊಬ್ಬರಿಗಾಗಿ ಅವರ ಮೇಲೆ ಕೈಯನಿಟ್ಟು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ the hand of jesus will come upon ಯೇಸುವಿನ ಹಸ್ತ ಅವರ ಮೇಲೆ ಬರುತ್ತದೆ it will come upon you ಅದು ನಿಮ್ಮ ಮೇಲೆ ಬರುವುದು and you will go back with your sorrow turn into joy ನಿಮ್ಮ ದುಃಖವು ಆನಂದಕ್ಕೆ ಬದಲಾಗಿ ಹಿಂತಿರುಗಿ ಹೋಗುವಿರಿ you can come and stay there ನೀವು ಅಲ್ಲಿ ಬಂದು ತಂಗಬಹುದು ಫುಡ್ ಫೆಸಿಲಿಟೀಸ್ ಅವೈಲಬಲ್ ಊಟದ ಸೌಲಭ್ಯಗಳು ಲಭ್ಯವಿವೆ ಟ್ರಾನ್ಸ್ಪೋರ್ಟ್ ಫೆಸಿಲಿಟೀಸ್ ಅವೈಲಬಲ್ ದ ಸಿಟಿ ಆಫ್ ನಗರದಿಂದ ಸಾರಿಗೆ ವ್ಯವಸ್ಥೆ ಕೂಡ ಲಭ್ಯವಿದೆ ಜಸ್ಟ್ ಅದಕ್ಕಾಗಿ ಬನ್ನಿರಿ ಕಾಲ್ ದ ದ ದ ನಂಬರ್ ಆನ್ ಸ್ಕ್ರೀನ್ ಆಲ್ ಪರದೆಯ ಮೇಲೆ ಕಾಣುವ ಸಂಖ್ಯೆಗೆ ಕರೆ ಮಾಡಿರಿ ಎಲ್ಲ ಮಾಹಿತಿ ಅವರು ನಿಮಗೆ ಕೊಡುವರು ಕಾರುಣ್ಯ ನಗರದಲ್ಲಿ ನಡೆಯುವ ಆಶೀರ್ವಾದ ಕೂಟಕ್ಕೆ ಡಾಕ್ಟರ್ ಪಾಲ್ ದಿನಕರನ್ ಮತ್ತು ಅವರ ಕುಟುಂಬವು ನಿಮಗೆ ವೈಯಕ್ತಿಕ ಆಹ್ವಾನವನ್ನು ನೀಡಿದೆ ದಿನಾಂಕ ಭಾನುವಾರ ಜುಲೈ ಏಳರಂದು ಸಮಯ ಮಧ್ಯಾಹ್ನ ಎರಡು ಗಂಟೆಗೆ ವಸತಿ ಮತ್ತು ಹೆಚ್ಚಿನ ವಿವರಗಳಿಗಾಗಿ ದಯವಿಟ್ಟು ತಕ್ಷಣ ಒಂಬತ್ತು ನಾಲ್ಕು ಎಂಟು ಏಳು ಎಂಟು ನಾಲ್ಕು ಆರು ಆರು ಶೂನ್ಯ ಒಂದು ಈ ಸಂಖ್ಯೆಗೆ ಸಂಪರ್ಕಿಸಬಹುದು